ಮಹಾವೀರರ ತತ್ವ ಸಿದ್ಧಾಂತಗಳು ಜಗತ್ತಿಗೆ ಪ್ರಸ್ತುತ. Doctor Jindatt Hadagali. Independent Sangram ನ್ಯೂಸ್ಗೆ ಸ್ವಾಗತ.
ವಿಕಾಸ್ ಕರಿಯರ್ ಅಕಾಡೆಮಿ Dharwad ಯಶಸ್ವಿ 25ನೇ ವಾರ್ಷಿಕ ಪಾದಾರ್ಪಣೆ. 6, 7, 8, 9 ಮತ್ತು ಎಸ್ಎಸ್ಎಲ್ಸಿ ತರಗತಿಗಳಿಗಾಗಿ ವಿಕಾಸ್ ಅಕಾಡೆಮಿ ಈ ಬಾರಿಯ ಬೇಸಿಗೆ ತರಬೇತಿ ಶಿಬಿರವನ್ನು ಸ್ಟೇಟ್ ಹಾಗೂ ಸಿಬಿಎಸ್ಇ ಪಠ್ಯಕ್ರಮದ ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಇದು ಒಂದು ಅತ್ಯುತ್ತಮ ಅವಕಾಶ. ಏಪ್ರಿಲ್ 10ರಿಂದ ಮೇ 30ರವರೆಗೆ ನಡೆಯುವ ಈ ಶಿಬಿರದಲ್ಲಿ ಇಂಗ್ಲಿಷ್ ಬರೆಯುವುದು ಮತ್ತು ಮಾತನಾಡುವುದು ಅತಿ ಸುಲಭವಾಗಿ ಕಲಿಸಲಾಗುವುದು. ವಿಶಿಷ್ಟವಾದ ಪಾಠಶೈಲಿಯಿಂದ ತರಬೇತಿದಾರರು ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಆನ್ಲೈನ್ ಮೂಲಕ ಸಹ ಇಂಗ್ಲಿಷ್ ಮಾತನಾಡಲು ನೆರವಾಗುತ್ತಾರೆ. ಗಣಿತ, ವಿಜ್ಞಾನ ಹಾಗೂ ಇಂಗ್ಲಿಷ್ ವಿಷಯಗಳಲ್ಲಿಯೂ ಆಳವಾದ ಬೋಧನೆ ದೊರೆಯುತ್ತದೆ. ಪ್ರತಿಷ್ಠಿತ ಶಿಕ್ಷಕರಿಂದ ತರಬೇತಿ ಪಡೆಯುವ ಈ ಅವಕಾಶದಿಂದ ವಿದ್ಯಾರ್ಥಿಗಳು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಸಜ್ಜಾಗಬಹುದು. ವಿಶೇಷವಾಗಿ ತರಬೇತಿಯ ಫಲಿತಾಂಶ ನಿರೀಕ್ಷೆಗೂ ಕಡಿಮೆಯಾದರೆ ಹಣವಾಪಸ್ಸಿನ ಭರವಸೆಯಿದೆ. ಇದು ವಿಕಾಸ್ ಅಕಾಡೆಮಿಯ ನಿಷ್ಠೆಯ ಸಂಕೇತ. ಇಂದೇ ಸಂಪರ್ಕಿಸಿ ವಿಕಾಸ್ ಕರಿಯರ್ ಅಕಾಡೆಮಿ, ಲಿಂಗಾಯತ್ ಭವನದ ಹತ್ತಿರ, ರಾಮಕೃಷ್ಣ ಆಶ್ರಮ ಹಿಂದಿನ ಕಡೆ, Sattapura last bus stop, Dharwad. Vikas academy ನಿಮಗೋಸ್ಕರ, ನಿಮ್ಮ ಭವಿಷ್ಯಕ್ಕಾಗಿ.
ಅಹಿಂಸಾ ಪರಮೋ ಧರ್ಮ ಎಂಬ ಜೈನ ಧರ್ಮದ ಮೂಲ ಮಂತ್ರಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ತ್ಯಾಗ ಪ್ರಧಾನವಾದ 24ನೇ ತೀರ್ಥಂಕರಾದ ಭಗವಾನ್ ಮಹಾವೀರರ ಸ್ಮರಣಾರ್ಥ ದೇಶಾದ್ಯಂತ ವಿವಿಧ ರಾಜ್ಯ ಜಿಲ್ಲಾ ಕೇಂದ್ರಗಳಲ್ಲಿ ಭಗವಾನ್ ಮಹಾವೀರ ಜಯಂತಿ ಆಚರಿಸಲಾಗುತ್ತದೆ ಎಂದು ಡಾಕ್ಟರ್ ಜಿಂದತ್ ಹಡಗಲಿ ಹೇಳಿದರು. ಸಮಾಜದಲ್ಲಿ ಶಾಂತಿ, ಸಾಮರಸ್ಯ ಮತ್ತು ನೈತಿಕತೆಯನ್ನು ಬೋಧಿಸಿ ಇಡೀ ಮಾನವ ಕುಲಕ್ಕೆ ಸ್ಫೂರ್ತಿ ಎಂದು ಪರಿಗಣಿಸಲಾದ ಮಹಾವೀರ ಜಯಂತಿಯನ್ನು ಇಂದು ಆಚರಿಸಲಾಗುತ್ತಿದೆ ಎಂದರು.
ಎಲ್ಲರಿಗೂ ಜೈ ಜಿನೇಂದ್ರ. ಜೈನ ಧರ್ಮದಲ್ಲಿ 24 ಜನ ತೀರ್ಥಂಕರರು ಆಗಿ ಹೋಗಿದ್ದಾರೆ. ಜಗತ್ತಿಗೆ ಕೃಷಿ, ಮಸಿ, ಹಸಿ ಇತ್ಯಾದಿಗಳನ್ನ ಹೇಳಿಕೊಟ್ಟ ಮೊದಲ ತೀರ್ಥಂಕರ ವೃಷಭನಾಥ ಮೊದಲ ತೀರ್ಥಂಕರನಾದರೆ, ಜನರಿಗೆ ಅಹಿಂಸಾ ಪರಮೋ ಧರ್ಮ ಎಂಬ ತತ್ವವನ್ನ ಸಾರಿದ ಭಗವಾನ್ ಮಹಾವೀರರು 24ನೆಯ ತೀರ್ಥಂಕರರು. ಜನತೆಯಲ್ಲಿ ಸತ್ಯ, ಶಾಂತಿ, ಅಹಿಂಸೆಯ ಪ್ರತೀಕವಾಗಿರ್ತಕ್ಕಂಥ ಭಗವಾನ್ ಮಹಾವೀರರ ತತ್ವಗಳು ಕೇವಲ ಜೈನ ಧರ್ಮಕ್ಕೆ ಮಾತ್ರ ಸೀಮಿತವಾಗಿಲ್ಲ, ಇಡೀ ಮಾನವ ಜನಾಂಗಕ್ಕೆ ಅವು ಅನ್ವಯವಾಗ್ತವೆ. ಇವತ್ತ ಜೈನ ಧರ್ಮದಲ್ಲಿ ಇರ್ತಕ್ಕಂತಹ ಪಂಚ ಅಣು ವೃತಗಳೇನಿದಾವೆ, ಜಗತ್ತಿಗೆ ಬೇಕಾಗಿರ್ತಕ್ಕಂಥದ್ದು ಅಣು ಬಾಂಬುಗಳಲ್ಲ, ಪಂಚ ಅಣು ವೃತಗಳು ಅಂತಕ್ಕಂಥದ್ದನ್ನ ನಾವು ಗಮನಿಸಬೇಕಾಗಿರ್ತಕ್ಕಂಥದ್ದು. ಪ್ರತಿ ವರ್ಷ ಭಗವಾನ್ ಮಹಾವೀರರ ಜಯಂತಿಯನ್ನ ಆಚರಿಸುವುದರ ಮುಖಾಂತರವಾಗಿ ಅವರ ತತ್ವಗಳನ್ನ, ಸಿದ್ಧಾಂತಗಳನ್ನ ಜನತೆಯಲ್ಲಿ ಪ್ರತಿಬಿಂಬಿಸುವುದಕ್ಕಾಗಿ ಈ ಆಚರಣೆಯನ್ನ ಮಾಡಲಾಗ್ತಾ ಇದೆ. ಇಂತಹ ಭಗವಾನ್ ಮಹಾವೀರರ ತತ್ವಗಳು ಇವತ್ತ ಜಗತ್ತಿಗೆ ಬೇಕಾಗಿರ್ತಕ್ಕಂಥದ್ದು ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಮಹಾವೀರ್ ಉಪಾಧ್ಯಾಯ ಮಾತನಾಡಿ, ಎಲ್ಲ ಜೀವಿಗಳನ್ನ ಪ್ರೀತಿಸಲು ಮತ್ತು ದಯೆಯಿಂದ ಇರಬೇಕು. ಅಹಿಂಸೆ ಮತ್ತು ಶಾಂತಿಯನ್ನ ಅನುಸರಿಸುವ ಪ್ರತಿಜ್ಞೆಯೇ ಮಹಾವೀರ ಜಯಂತಿಯಾಗಿದೆ ಎಂದರು.
ಎಲ್ಲರಿಗೂ ಜೈ ಜಿನೇಂದ್ರಗಳು. ಜೈನ ಧರ್ಮದ 24ನೇ ತೀರ್ಥಂಕರಾದ ಭಗವಾನ್ ಮಹಾವೀರ್ ತೀರ್ಥಂಕರ ಇವತ್ತು ಜಯಂತಿ. ಈ ಸಂದರ್ಭದಲ್ಲಿ ಜೈನ ಧರ್ಮವು ವ್ಯಕ್ತಿ ಪೂಜೆ, ಮೂರ್ತಿ ಪೂಜೆಗಿಂತ ಅವರ ಗುಣಗಳ ಪೂಜೆಯನ್ನು ಮಾಡುವುದರಲ್ಲಿ ಶ್ರೇಷ್ಠವಾದನ್ನು ಕಂಡುಕೊಂಡಿದೆ. ಅಹಿಂಸೆ ಎನ್ನುವುದು ಇವತ್ತು ಜಗತ್ತಿಗೆ ಅತಿ ಅವಶ್ಯಕವಾಗಿ ಬೇಕಾಗಿರುವಂಥದ್ದು. ಇದು ಎಲ್ಲ ಧರ್ಮದವರು ಪಾಲಿಸಬೇಕಾಗಿದ್ದು. ಈ ಅಹಿಂಸೆ, ಸತ್ಯ, ಅಚೌರ್ಯ, ಅಪರಿಗ್ರಹ ಇವುಗಳನ್ನು ಪಾಲಿಸ್ತಾ ಬಂದಲ್ಲಿ ಇಡೀ ಜಗತ್ತಿನಲ್ಲಿ ನೆಮ್ಮದಿ, ಶಾಂತಿ ನೆಲೆಸುವುದರಲ್ಲಿ ಯಾವುದೇ ಸಂದೇಹವಿಲ್ಲ ಅಂತ ಹೇಳಲಿಕ್ಕೆ ಬಯಸ್ತೇನೆ. ನಾನು ಮಹಾವೀರ್ ಉಪಾಧ್ಯಾಯ.
ಮಹಾವೀರರ ಜಯಂತಿ ಅಂಗವಾಗಿ ಮಹಿಳೆಯರು ಮತ್ತು ಮಕ್ಕಳು, ಪುರುಷರು ಸೇರಿದಂತೆ ಮಹಾವೀರರ ಭಾವಚಿತ್ರ ವಿವಿಧ ಓಣಿಗಳಲ್ಲಿ ಸಂಚರಿಸಿ ಮೆರವಣಿಗೆ ನಡೆಸಿದರು. ಮಹಾವೀರರ ವೃತ್ತದಲ್ಲಿ ಮಹಿಳೆಯರು ಕೋಲಾಟ ಆಡಿದರು.